Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ase ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಈ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಸಂಚಿಕೆ ಶುರುವಿನಲ್ಲಿ ಈ ಕಡೆ meena ಬಟ್ಟೆ ಮಡ್ಚ್ಕೊಂಡು ಕೂತಿರ್ತಾಳೆ ಮಂಚದ ಮೇಲೆ. ಅಲ್ಲಿಗೆ ಈ surya ಬಂದು ಈ ಕಡೆ ರೋಹಿಣಿ ಬಗ್ಗೆ ಮಾತಾಡ್ತಾ ಇರ್ತಾರೆ. ಏನಾದರೂ ಮಾಡಿ ಈ ರೋಹಿಣಿ ಅವ್ರನ್ನ ಕಂಡುಹಿಡಿಯಲೇಬೇಕು. ಆದರೆ ಈ ಪೂಜಾ ಹೇಳೋದನ್ನ ನೋಡಿಬಿಟ್ರೆ ಈ ರೋಹಿಣಿ ಅವ್ರಿಗೂ ಯಾವುದೇ ಥರದ ಸಂಬಂಧ ಇಲ್ಲ ಅಂತ ಅನಿಸುತ್ತೆ ರೀ ಅಂತ ಹೇಳ್ಬಿಟ್ಟು ಈ ಕಡೆ surya ಹಾಗೆ meena ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಈ ರೋಹಿಣಿ ಹಾಗೆ ಮನೋಜ್ ಇಬ್ಬರು ಕೂಡ ಹೊರಗಡೆಯಿಂದ ಬಂದ ತಕ್ಷಣವೇ ಈ ರೋಹಿಣಿ ಇದ್ದವಳು, ನೀವು ನಮ್ಮ ಫ್ಯಾಮಿಲಿ ಬಗ್ಗೆ ತಲೆ ಹಾಕೋ ಅವಶ್ಯಕತೆ ಇಲ್ಲ, ನಿಮಗೆ ನಾನು ಅವತ್ತೇ ಹೇಳಿದ್ದೀನಿ, ಇನ್ನೊಂದು ದಿನ ನಾನು ಹೇಳೋದಕ್ಕಾಗಲ್ಲ, ನಿಮಗೆ ಎಷ್ಟು ಸಲ ಹೇಳಬೇಕು ನಮ್ಮ ಫ್ಯಾಮಿಲಿ ಬಗ್ಗೆ ತಲೆ ಹಾಕಬೇಡಿ, ನಾನು ಅದನ್ನೆಲ್ಲ ನೋಡ್ಕೊತೀನಿ, ನಿಮಗೆ ಆ ವಿಷಯ ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ meena ಹಾಗೆ surya ಇಬ್ಬರಿಗೂ ಕೂಡ ಈ ಕಡೆ ರೋಹಿಣಿ ಜೋರು ಮಾಡ್ತಾಳೆ. ಆದರೆ meena ಇದ್ದವಳು, ಯಾಕೆ ರೋಹಿಣಿಯವರೇ ಹಾಗೆ ಹೇಳ್ತೀರಾ, ನಾನು ಕೂಡ ಈ ಮನೆ ಸೊಸೆ ಅಲ್ವಾ, ನೀವು ಹೇಗೆ ಈ ಮನೆ ಸೊಸೆ ಹಾಗೆ ನಾನು ಕೂಡ ಈ ಮನೆ ಸೊಸೆ, ನನಗೆ ಕೇಳೋ ಅಧಿಕಾರ ಇಲ್ವಾ ಅಂತ ಹೇಳಿ ಈ ಕಡೆ meena ಕೇಳ್ತಾಳೆ. ಹಾಗೆ surya ಇದ್ದನು, ನೋಡು ಪೌಡ್ರಮ್ಮ, ನಾವು ನಿಮ್ಮ ಮಾವ ನಿಮ್ಮಪ್ಪ ನಮ್ಮ ಮಾವನ ಥರ, ಮನೋಜಂಗೆ ಹೇಗೆ ಮಾವ ಇದ್ದಾರೋ ಹಾಗೆ ನಮಗೂ ಕೂಡ, ನಾವು ಅವ್ರ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳಿ ಈ ಥರ ಮಾಡಿದ್ದು ಅಂತ ಹೇಳಿ ಮ surya ರೋಹಿಣಿಗೆ ಹೇಳ್ತಾನೆ. ಆಗ ಮೀನಂಗೆ ಬೈತಾನೆ, ನಿನಗೆ ಒಂದು ಸಲ ಹೇಳಿದ ಅರ್ಥ ಆಗಲ್ವಾ meena, ಸುಮ್ಮನೆ ಏನೇನೋ ಯಾರ ಹತ್ರನೋ ಬೈಸ್ಕೊಳ್ಳೋ ಅವಶ್ಯಕತೆ ನಮಗಿಲ್ಲ, ಸುಮ್ಮನೆ ಬಟ್ಟೆ ಮಡ್ಚು ನೀನು, ನೋಡಿದ್ರ ಹೇಗೆ ಮಾತಾಡಿದ್ರು ಅಂತ ಹೇಳಿ ಈ ಕಡೆ surya ಬೈತಾ ಇರ್ತಾನೆ ಮೀನುಂಗೆ. ಅಲ್ಲ ರೀ, ನಾನು ಹೇಳಿದ್ದು ತಪ್ಪಾ ಅಂತ ಹೇಳಿ ಈ ಕಡೆ meena ಕೇಳಿದಾಗ, ತಪ್ಪೇನೂ ಇಲ್ಲ meena, ನಾವು ಮಾತಾಡೋದು ಇನ್ನೊಬ್ಬರಿಗೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಅವರು ಯಾವಾಗಲೂ ಉರ್ಕೊಳ್ತಾ ಇರ್ತಾರೆ ಅಂತ ಹೇಳಿ ಈ ಕಡೆ surya ಹೇಳ್ತಾನೆ. ಅಷ್ಟೊತ್ತಿಗೆ ರೋಹಿಣಿ ಮಾತಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಮನೋಜ್ ಬರ್ತಾನೆ. ಮನೋಜ್ ಬಂದ್ಬಿಟ್ಟು, ಏನು ಏನು ಮಾತಾಡ್ತಾ ಇದ್ದೀರಾ ರೋಹಿಣಿಯವ್ರ ಬಗ್ಗೆ, ನಿಮಗೆ ರೋಹಿಣಿ ಬಗ್ಗೆ ಮಾತಾಡಲಿಲ್ಲ ಅಂದರೆ ಸಮಾಧಾನನೇ ಆಗಲ್ವಾ ಅಂತ ಹೇಳಿ ಈ ಕಡೆ ಮನೋಜ್ ಕೇಳ್ತಾನೆ ಬಂದು. ಆಗ ಈ ರೋಹಿಣಿಗೆ meena ಇದ್ದಳು, ರೋಹಿಣಿಯವರೇ ನೀವು ತಪ್ಪು ತಿಳ್ಕೊಂಡಿದ್ದೀರಾ, ನಾವು ನಿಮ್ಮ ಬಗ್ಗೆ ಬೇರೆ ಏನೂ ಮಾತಾಡ್ತಿರ್ಲಿಲ್ಲ ಅಂತ ಹೇಳಿ meena ಹೇಳಿದಾಗ ಈ ಮನೋಜ್ ಬಂದ್ಬಿಟ್ಟು, ನಿಮಗೆ ಮಾಡೋಕ್ಕೇನು ಕೆಲಸ ಇಲ್ಲದಿದ್ದರೆ ಮಾತ್ರ ನೀವು ರೋಹಿಣಿಯವ್ರ ಬಗ್ಗೆ ಮಾತಾಡೋದು, ನಿಮ್ಮನ್ನು ರೋಹಿಣಿ ಬಂದು ಬೇಡ್ಕೊಂಡಿದ್ದಾಳ ಅಥವಾ ಕಾಲಿಗೆ ಬಿದ್ದು ಬೇಡ್ಕೊಂಡಿದ್ದಾಳ, ನೀವು ನನಗೆ ಹೆಲ್ಪ್ ಮಾಡಿ ಅಂತ ಹೇಳಿಬಿಟ್ಟು, ಇಲ್ಲ ತಾನೇ, ನೀವು ರೋಹಿಣಿಯ ಬಗ್ಗೆ ಏನಕ್ಕೆ ತಲೆ ಕೆಡಿಸ್ಕೊತೀರಾ ಅಂತ ಹೇಳಿ ಈ ಕಡೆ ಮನೋಜ್ ಕೂಡ ಹೇಳ್ತಾನೆ. ಹಾಗೆ surya ಮೀನಂಗೆ ಬೈದ್ಬಿಟ್ಟು ಹೊರ್ಟೋಗ್ತಾನೆ ಅಲ್ಲಿಂದ. ಹಾಗೆ ಈ ಕಡೆ ಮತ್ತೆ meena ಇದ್ದವಳು ಪೂಜನ ಹತ್ರ ಬಂದಿರ್ತಾಳೆ. ಪೂಜನ ಹತ್ರ ಬಂದಾಗ ಪೂಜಾ ಇದ್ದವಳು, ನಮ್ಮ ರೋಹಿಣಿ ತುಂಬಾ ಕಷ್ಟದಿಂದ ಬೆಳೆದ ಹುಡುಗಿ, ಮೊದಲಿಂದನೂ ಅವಳಿಗೆ ತುಂಬಾ ಕಷ್ಟದಿಂದಲೇ ಬೆಳೆದಿದ್ದು ಅಂತ ಹೇಳಿ ಈ ಕಡೆ ಪೂಜಾ ಹೇಳಿರ್ತಾಳೆ. ಹಾಗೆ ಈ ಕಡೆ meena ಇದ್ದವಳು, ಅಲ್ಲ ಪೂಜಾ, ನೀನು ರೋಹಿಣಿ ನನಗೆ ಸ್ಕೂಲಲ್ಲಿ ಪರಿಚಯ ಆಗಿದ್ದು, ಸ್ಕೂಲಿಂದ ಪರಿಚಯ ಆಗಿದ್ದು ಅಂತ ಹೇಳಿದೆ. ಹಾಗೆ ಅವರಪ್ಪನೂ ನಮ್ಮಪ್ಪನೂ ಒಂದೇ ಕಡೆ ಕೆಲಸ ಮಾಡ್ತಿದ್ರು, ಅವರಿಬ್ಬರು ಫ್ರೆಂಡ್ಸ್ ಅಂತ ಹೇಳಿದ್ದಲ್ವ ಅಂತ ಹೇಳಿ ಈ ಕಡೆ meena ಪೂಜಂಗೆ ಪ್ರಶ್ನೆ ಮಾಡ್ತಾಳೆ. ಈ ಕಡೆ ಪೂಜಾ ತುಂಬಾ ಶಾಕ್ ಆಗಿ ಹಾಗೆ ಕೂತ್ಕೊತಾಳೆ. ಮತ್ತು ಮನೆಯವರೆಲ್ರಿಗೂ surya ಒಂದು ಪ್ಲ್ಯಾನ್ನ ಮಾಡಿ ತೊಗೊಂಬಂದಿರ್ತಾನೆ. ಅದೇ ಏನಪ್ಪ ಅಂತಂದರೆ, ಅಪ್ಪ ನಾನು ಮಲೇಷಿಯಾಗೆ ಹೋಗೋಕ್ಕೆ ಅಂತ ಹೇಳಿ ಟ್ರಿಪ್ನ ಬುಕ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಈ ಕಡೆ surya ಹೇಳಿದಾಗ ಎಲ್ರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಈ ಕಡೆ ರೋಹಿಣಿಗಂತೂ ಮತ್ತೇನಪ್ಪ ಇದು ತಲೆನೋವು ತಂದಿಟ್ಬಿಟ್ಟ ಈ surya ಅಂತ ಹೇಳಿ ತುಂಬಾ ಶಾಕ್ ಆಗುತ್ತೆ. ಆದರೆ ಮನೆಯವರಿಗೆ ತುಂಬಾ ಖುಷಿಯಾಗುತ್ತೆ. ಆದರೆ ರಂಗನಾಥ್ ಇದ್ದವನು, ಅಲ್ಲ ಕಣಪ್ಪ surya, ಅದು ಮಲೇಷಿಯಾ ಅಂದರೆ ತುಂಬಾ ದೂರ ಇರುತ್ತೆ, ಖರ್ಚು ತುಂಬಾ ಬರುತ್ತೆ, ಅಷ್ಟೊಂದು ದುಡ್ಡು ಎಲ್ಲಿಂದ ತರೋದು ಅಂತ ಹೇಳಿ ಈ ಕಡೆ ರಂಗನಾಥ್ ಕೇಳಿದಾಗ, ಅಪ್ಪ ನೀವೇನಕ್ಕೆ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ತೀರಾ, ನಾವು ಮಲೇಷಿಯಾದಲ್ಲಿ ದುಡ್ಡೇನು ಖರ್ಚು ಮಾಡಬೇಕಾಗಿಲ್ಲ, ನಮ್ಮ ಪೌಡ್ರಮ್ಮನ ಅಪ್ಪ ಅಮ್ಮ ಇದ್ದಾರಲ್ಲ ಅವ್ರ ಫ್ಯಾಮಿಲಿ ಮನೇಲೇ ನಾವು ಉಳ್ಕೋಬೋದು ಅಂತ ಹೇಳಿ ಈ ಕಡೆ surya ಹೇಳಿದಾಗ ರೋಹಿಣಿಗೆ ಫುಲ್ ಶಾಕ್ ಅಂತಲೇ ಹೇಳ್ಬೋದು. ಏನಪ್ಪ ಇದು, ಏನು ಮಾಡೋದು, ಈ ಥರ ಹೇಳ್ತಿದ್ದಾನಲ್ಲ ಅಂತ ಹೇಳಿ ಯೋಚನೆ ಮಾಡಿಕೊಂಡು ನಿಂತ್ಕೊತಾಳೆ. ಆದರೆ ಇಲ್ಲಿ ರಂಗನಾಥ್ ಹಾಗೆ ಶಾಂತಿಗೆ ತುಂಬಾ ಖುಷಿಯಾಗುತ್ತೆ. ಓ, ಅದು ಒಳ್ಳೆ ಐಡಿಯಾನೇ, ನಾವು ಕೂಡ ಬೀಗ್ರನ್ನ ನೋಡಿಲ್ಲ, ಬೀಗ್ರನ್ನು ಕೂಡ ನೋಡ್ದಂಗೆ ಆಗುತ್ತೆ ಅಂತ ಹೇಳಿ ಈ ಕಡೆ ರಂಗನಾಥ್ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಮನೋಜ್ ಬಂದ್ಬಿಟ್ಟು, ಬೇಡಪ್ಪ ಅಲ್ಲಿಗೆಲ್ಲ ಹೋಗೋದು ಬೇಡ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆದರೆ ಈ ಕಡೆ ರಂಗನಾಥ್ ಇದ್ದವನು, ಇಲ್ಲ ಕಣೋ, ಇದು ಲಾಸ್ಟು ಫೈನಲ್ ಮಾತು, ಎಲ್ಲರೂ ಕೂಡ ಮಲೇಷಿಯಾಗೆ ಹೋಗೋದೆ, ಎಲ್ಲರೂ ಕೂಡ ರೆಡಿಯಾಗಿ ಬಟ್ಟೆನ ಪ್ಯಾಕ್ ಮಾಡ್ಕೊಳ್ಳಿ, ನಾವು ಕೂಡ ಇಷ್ಟು ದಿನದಿಂದ ಬೀಗ್ರನ್ನ ನೋಡಿಲ್ಲ, ನೋಡ್ದಂಗೆ ಆಗುತ್ತೆ ಅಂತ ಹೇಳಿ ಈ ಕಡೆ ರಂಗನಾಥ್ ಫೈನಲ್ ಉತ್ತರ ಕೊಡ್ತಾನೆ. ಆದರೆ ಈ ಕಡೆ ಸೂರ್ಯಂಗೆ ತುಂಬಾ ಕಾತುರ ಆಗ್ತಾ ಇರುತ್ತೆ, ಇವಾಗ ನಮ್ಮ ಪೌಡ್ರಮ್ಮ ಹೇಳಿದ್ದಕ್ಕೆ ಎಲ್ಲ ಸತ್ಯ ಬಯಲಾಗ್ಬೋದು ಅಂತ ಹೇಳಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.